Uday here. Big Barbecue brand ಇದ ಚೈನ್ ಆಫ್ ಔಟ್ಲೆಟ್ ಬಿಗ್ ಬಾಷಾ ಇವತ್ತು ಲಾಂಚ್ ಮಾಡ್ತಾ ಇದ್ದೀವಿ. ಬಿಗ್ ಬಾಷಾ it is ಎರಡನೇ ಔಟ್ಲೆಟ್ ಲಾಂಚ್ ಮಾಡ್ತಾ ಇದ್ದೀವಿ. 2 year back first outlet ಮಾರತಹಳ್ಳಿಯಲ್ಲಿ ನಾವು ಓಪನ್ ಮಾಡಿದ್ದೀವಿ. ಸಕ್ಸಸ್ಫುಲಿ ಜರ್ನಿ 2 ಇಯರಿಂದ ಚೆನ್ನಾಗಿ ಸಕ್ಸಸ್ಫುಲಿ ಬಿಸ್ನೆಸ್ ಮಾಡಿ ಇವಾಗ ಎರಡನೇ ಔಟ್ಲೆಟ್ಟು ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ನೀಲಾದ್ರಿ ರೋಡಲ್ಲಿ ಓಪನ್ ಮಾಡ್ತಾ ಇದ್ದೀವಿ ಇವತ್ತು. ಸೊ ತಾವೆಲ್ಲರೂ ಬಂದಿದ್ದೀವಿ, ಎಲ್ರಿಗೂ welcome ಮಾಡ್ತಾ, ಈವಿನ್ ಸ್ಪೆಷಲಿ ನಮ್ಮಲ್ಲಿ ಆಲ್ ಮಲ್ಟಿ ಕುಸಿನ್ ಮೆನು ಇರುತ್ತೆ. ಲೈಕ್ ಚಿಕ್ಕ ಮಕ್ಕಳು ಬರಲಿ, ದೊಡ್ಡವ್ರು ಬರಲಿ, ಕಾರ್ಪೊರೇಟ್ ಬರಲಿ, ಫ್ಯಾಮಿಲಿ ಬರಲಿ, ಎಲ್ಲರಿಗೂ ಅಡ್ಜಸ್ಟ್ ಆಗುವಂಥ ಮೆನುನ ಕ್ರಿಯೇಟ್ ಮಾಡಿದ್ದೀವಿ. ಸೊ ಮಲ್ಟಿ ಕುಸಿನ್ ಇದೆ, North Indian, Italian, Chinese, pizza, pasta, all type, especially full bar attach ಇದೆ ಇಲ್ಲಿ ಇವಾಗ. So every day different different events ಇರುತ್ತೆ, ಲೈಕ್ ಲೈವ್ ಮ್ಯೂಸಿಕ್ ಆಗಲಿ, DJ, karaoke, musicians ಇರುತ್ತೆ, ಎಲ್ಲ ಥರ ಆ್ಯಕ್ಟಿವಿಟೀಸ್ ಇರುತ್ತೆ. ಈವನ್ ಇದು ಚೈನ್ ಆಫ್ ಔಟ್ಲೆಟ್ ನಮ್ಮದು ಟೋಟಲ್ ಒಂದು 11 ಔಟ್ಲೆಟ್ ಇದೆ. ಆಸ್ ಆಫ್ now big barbecue ಅಂತ ಸೆವೆನ್ ಔಟ್ಲೆಟ್ ಇದೆ, ಇದು ಬಿಗ್ ಬಾಷಾ ಅಂತ ಎರಡು ಔಟ್ಲೆಟ್ ಇದೆ. ಈಗ ಬಿಗ್ ಬಾಷಾನು ಚೈನ್ ಆಫ್ ಔಟ್ಲೆಟ್ ಅಲ್ಲಿ ಓಪನ್ ಮಾಡಬೇಕಂತ ಪ್ಲಾನ್ ಇದೆ. ಸೊ ಇವತ್ತು ಇದು ಲಾಂಚ್ ಮಾಡ್ತಾ ಇದ್ದೀವಿ. Thank you so much for coming. Also ನಮ್ಮ ಜೊತೆ ನಮ್ಮ ಟೀಮ್ ಅವರು ಇದ್ದಾರೆ. ಇವರು ಈ outlet one of the partner ಇದ್ದಾರೆ. ಇವರು ಲೋಕೇಶ್ ಅಂತ, is one of the entire company vice president ಆಗಿದ್ದಾರೆ. ಇವರು ನಮ್ಮ corporate chef. So I think ಇವರು ಬ್ರ್ಯಾಂಡ್ ಬಗ್ಗೆ ಜಾಸ್ತಿ.
ಮತ್ತೆ ಎಲ್ಲೆಲ್ಲಿ ಓಪನ್ ಮಾಡಬೇಕು ಅಂತೀರಾ ಬೆಂಗಳೂರಲ್ಲಿ?
ಈಗ ಆಲ್ರೆಡಿ ಇನ್ನ ಎಲ್ಲ ಏರಿಯಾದಲ್ಲೂ, ಕಾರ್ಪೊರೇಟ್ ಏರಿಯಾದಲ್ಲೂ ಎಕ್ಸ್ಪೆನ್ಷನ್ ಮಾಡ್ಬೇಕಂತ ಇದ್ದೀವಿ ಸರ್.
Any grand launch offers?
Grand launch offer ನಾವು 40% ಡಿಸ್ಕೌಂಟ್ ಕೊಡ್ತಾ ಇದ್ವಿ. ಫಾರ್ 15 ಡೇಸ್ ತನಕ ಇರುತ್ತೆ ಇದು. ಎಲ್ಲರೂ ಯಾರು ಬಂದ್ರು 40% ಡಿಸ್ಕೌಂಟ್ ಇರುತ್ತೆ ಅನದರ್ 15 ಡೇಸ್ ತನಕ.
How many seats are there?
It's total around 300 sittings arrangement ಇದೆ.
Oh, it's completely like Indian food or
All multi cuisine, Indian, continental, Chinese, Mexican, Italian, everything will be there.
Thank you, sir.
Thank you, thank you so much.